ನಮಸ್ಕಾರ. ಇವರು ಕೈಮದ್ದಿನಿಂದ ಆಗಿರ್ತಕ್ಕಂಥ ಕೆಲವೊಂದು ಸಮಸ್ಯೆಯ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಅವ್ರಿಗಾಗಿರುವಂಥ ಕೆಲವೊಂದು ಅನುಭವಗಳು ಹೇಗಿತ್ತು ಅಂತ ತಿಳಿಸ್ಕೊಡ್ತಾರೆ. ತಿಳಿಸ್ಕೊಡಿ ಅಮ್ಮ, ನಿಮ್ಗೇನೇನು ಅನುಭವ ಆಗಿತ್ತು?
ನಾವು ಒಂದು ಸರ್ಕಾರಿ ಕೆಲಸದಲ್ಲಿದ್ದೆ. ಒಂದು ಕೆಲಸ ಸರ್ಕಾರಿ ಕೆಲಸದಲ್ಲಿದ್ದು ಸರ್ಕಾರಿ ಕೆಲಸದಲ್ಲಿದ್ದು ಹಿಂಗೆ ಕೆಲಸದಲ್ಲಿದ್ದಾಗ ಹಿಂಗೆ ಇಷ್ಟಪಟ್ಟ ದೇವ್ರ ಹಣೆ ಬರ ಅನ್ನಂಗೆ ಇಷ್ಟಪಟ್ಟು ಒಬ್ರನ್ನ ಮದುವೆ ಆದ್ವಿ.
ಜೋರ ಮಾತಾಡಿ.
ಒಳ್ಳೆ ವ್ಯಕ್ತಿನೇ. ಮದುವೆ ಆದಮೇಲೆ ಅವ್ರ ಕಡೆಯಿಂದ ಅಯ್ಯೋ, ನಮ್ಮ ಕಡೆಯಿಂದನೂ ಸಹ ಅವ್ರ ಕಡೆಯಿಂದನೂ ಅಯ್ಯೋ ಯಾರನ್ನೋ ಮದುವೆ ಆಗ್ಬಿಟ್ಟ ಏನು ಅಂತ ಅಂದ್ಬಿಟ್ಟು ತುಂಬಾ ಯೋಚನೆ ಮಾಡ್ಕೊಂಡು ಸ್ವಲ್ಪ ಮಧ್ಯೆ ಗಲಾಟೆಗಳಾಯಿತು. ಇಬ್ರಿಗೂ ಎರಡು ಫ್ಯಾಮಿಲಿಗೂ ಗಲಾಟೆಗಳಾಯಿತು. ಆದಮೇಲೆ ಅವ್ರ ಪಾಡಿಗೆ ಅವ್ರು ಹೆಂಗಾರು ಇದ್ಕೊಳ್ಳಿ ಅಂತ ಸುಮ್ಮನಾಗ್ಬಿಟ್ರು. ನಾವು ಚೆನ್ನಾಗೇ ಇದ್ವಿ. ಆನಂತರ ಒಂದು 3 ತಿಂಗಳು 6 ತಿಂಗಳಾದಮೇಲೆ ಎಲ್ಲ ಎರಡು ಕಡೆಯೂ ಹೊಂದ್ಕೊಂಡು ನಾವು ಚೆನ್ನಾಗಿದ್ವಿ. ಇದ್ಮೇಲೆ ನಮ್ಮ ಅತ್ತೆ ಕಡೆಯವರು ಅಂತ ಈ ತೊಂದರೆ ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ. ನಮ್ಮ ಕಡೆಯವರು ಯಾವ ಸಮಸ್ಯೆನೂ ಏನು ತೊಂದರೆ ಮಾಡಿಲ್ಲ. ಬೈದರು ಹೋದರು ಮತ್ತೆ ಹೊಂದ್ಕೊಂಡ್ರು ಎಲ್ಲ ಆಯಿತು. ಆದಮೇಲೆ ನಮ್ಗೇನು ಮಾಡಿದ್ರು, ಇದ್ದಕ್ಕಿದ್ದಂಗೆ ಏನಾಯಿತು, ಒಂದು ಸಲ ಯುಗಾದಿ ಹಬ್ಬ, ಆ ಹಬ್ಬದಲ್ಲಿ ಮುಖ ಎಲ್ಲ ಊದ್ಕೊಂಡ್ಬಿಡ್ತು. ಯುಗಾದಿ ಹಬ್ಬ ಅಂದರೆ ಯುಗಾದಿ ಹಬ್ಬದ್ದು ನೀರು ತುಂಬ ಹಬ್ಬ ಅಂತ ಬರುತ್ತಲ್ಲ, ಆ ಹಬ್ಬದ ದಿವಸ ಮುಖ ಎಲ್ಲ ಊದ್ಕೊಂಡ್ಬಿಡ್ತು. ಊದ್ಕೊಂಡಾಗ ಯಾತಕ್ಕೆ ಹಿಂಗಾಯ್ತು ಹಿಂಗಾಯ್ತು ಅಂತ ನಮ್ಮ ಅಜ್ಜಿದಿರು ಏನು ಮಾಡ್ತಾರೆ, ಏನಾದ್ರು ಮುಖ ಊದ್ಕೊಂಡ್ರೆ ಕಣ್ಣು ಊದ್ಕೊಂಡ್ರೆ ಕೆಟ್ಟದ್ದಾಗಿದ್ದರೆ ಚಿಲ್ಕ ಮುಟ್ಟಿಸ್ಬೇಕು ಅಂತ ಹಿಂದಿನ ಒಂದು ಸಂಪ್ರದಾಯ ಇತ್ತು. ಹಾಗೆ ನಾವು ಬೆಳಗ್ಗೆನೇ ಯಾರಿಗೂ ಹೇಳ್ದಂಗೆ ಚಿಲ್ಕ ಮುಟ್ಟಿಸಿದ್ವಿ. ಚಿಲ್ಕ ಮುಟ್ಟಿಸಿದಾಗ ಅದು ಕಡಿಮೆ ಆಗಲೇ ಇಲ್ಲ, ಇನ್ನೂ ಜಾಸ್ತಿನೇ ಆಗ್ಬಿಡ್ತು. ಇದೇನು ಈ ಥರ ಆಯ್ತಲ್ಲ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಆಸ್ಪತ್ರೆಗೆ ಹೋದ್ವಿ. ಗೌರ್ಮೆಂಟ್ ಆಸ್ಪತ್ರೆಗೆ ಹೋದಾಗ ಅವ್ರೇನು ಮಾಡಿದ್ರು, ಡಾಕ್ಟ್ರು ಟ್ಯಾಬ್ಲೆಟ್ಸ್ ಕೊಟ್ಟರು ಕಣ್ಣು ಊದ್ಕೊಂಡಿರೋದಕ್ಕೆ. ಕಣ್ಣು ಊದ್ಕೊಂಡು ಟ್ಯಾಬ್ಲೆಟ್ಸ್ ಕೊಟ್ಟಾಗ ಅದು ಒಂದು ಮಾತ್ರೆ ತಗೊಂಡ ತಕ್ಷಣ ಮುಖ ಎಲ್ಲ ಊದ್ಕೊಂಡ್ಬಿಡ್ತು. ಮುಖ ಊದ್ಕೊಂಡ್ಬಿಡ್ತು. ಮುಖ ಊದ್ಕೊಂಡು ಕಿವಿಯೆಲ್ಲ ನೋವಾಯಿತು. ಆಮೇಲೆ ಕಿವಿಗೆ ಡ್ರಾಪ್ಸ್ ಹಾಕೊಂಡ್ರೆ ಕಿವಿನೂ ನೋವು. ಇಷ್ಟು ನನಗೆ ಮುಖ ಭಾವ ಬಂದಿತ್ತು ಅಂದರೆ ನೋಡೋಕ್ಕೆ ಜನ ಎದುರ್ಕೊಳ್ಳೋರು.
ಅಂದರೆ ಹಾಸ್ಪಿಟ್ಲಿಗೆ ಹೋದಷ್ಟು ಜಾಸ್ತಿ ಆಗ್ತಿತ್ತು.
ಆ ಥರ ಆಸ್ಪತ್ರೆಗೆ ಹೋದಷ್ಟು ಜಾಸ್ತಿ ಆಗ್ತಾಯಿತ್ತು.
ಹ್ಞೂ.
ಯಾಕೆ ನಮಗೇನು ಗೊತ್ತಿಲ್ಲ, ಇಂಥವೆಲ್ಲ ನೋಡಿಲ್ಲ, ಇಂಥವೆಲ್ಲ ಯಾವ ನಮ್ಮ ಕಡೆನೂ ಏನೂ ಇದು ಮಾಡಿರಲಿಲ್ಲ, ಯಾವ ಕೆಟ್ಟದ್ದು ಯಾರಿಗೆ ನಾವು ಕೆಟ್ಟದ್ದೇನು ಮಾಡಿಲ್ಲ, ನಮ್ಮ ಪಾಡಿಗೆ ನಮ್ಮ ಜೀವನ ನಮ್ಮದೇನು ಅಂತ ನೋಡ್ಕೊತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಆಗಲಿ, ನಮ್ಮ ತಂದೆ ತಾಯಿ ಮನೆ ಆಗಲಿ, ಯಾವುದೇ ಆಗಿರಲಿ. ಆದ್ದರಿಂದ ಏನಕ್ಕಿದು ಅಂತ ನಮಗೆ ಗೊತ್ತಾಗಲಿಲ್ಲ. ಕೊನೆಗೆ ಎಷ್ಟೋ ಶಾಸ್ತ್ರಿಕರ ಮನೆಗೆಲ್ಲ ಹೋದ್ವಿ, ಶಾಸ್ತ್ರ ಎಲ್ಲ ಕೇಳಿದ್ವಿ. ಅವರು ಏನೇನೋ ಮಂತ್ರಸಿ ಏನೇನೋ ಎಲ್ಲ ಇದು ಕೊಡೋರು. ಆದರೂ ನಮ್ಗೆ ಹುಷಾರಾಗಲಿಲ್ಲ. ಆಸ್ಪತ್ರೆಯಿಂದನೂ ಆಸ್ಪತ್ರೆಗೆ ಹೋದಷ್ಟು ತೊಂದರೆ ಆಯಿತು. ಕೊನೆಗೆ ಏನು ಮಾಡಿದ್ರು, ಯಾರೋ ಒಬ್ಬರು ನಮ್ಮ ಮನೆಯ ಫ್ರೆಂಡ್ ಏನು ಮಾಡಿದ್ರು, ನೋಡಿ ಈ ಥರ ಒಂದು ದೈವಶಕ್ತಿ ಒಂದು ಇದರಲ್ಲಿ ಇದು ಮಾಡ್ತಾರೆ, ನೀವು ಅಲ್ಲಿ ಹೋಗಿ ಬನ್ನಿರಿ ಅಣ್ಣ, ಆಗ ಅಕ್ಕನಿಗೆ ಹುಷಾರಾಗುತ್ತೆ ಅಂತ ಅಂದರು. ಅಲ್ಲಿ ಹೋದಾಗ ಏನು ಮಾಡಿದ್ವಿ, ಎಲ್ಲ ಸ್ವಲ್ಪ ಪೂಜೆ ಎಲ್ಲ ಮಾಡಿಸಿದ್ವಿ. ಎಲ್ಲ ನಿಮಗೆ ಯಾವುದೋ ಒಂದು ಕಡೆಯಿಂದ ಬ್ಲಾಕ್ ಮ್ಯಾಜಿಕ್ ಆಗಿದೆ ಅಂದ್ಬಿಟ್ಟಂದರು. ಊಟದಲ್ಲಿ ಹಾಕ್ಕೊಟ್ಟಿದ್ದಾರೆ, ನೀವು ತಿನ್ನೋ ಫುಡ್ಡಲ್ಲಿ ಹಾಕ್ಕೊಟ್ಟಿದ್ದಾರೆ ನೋಡಿ, ಅದನ್ನು ಸ್ವಲ್ಪ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನಾನು ಇಲ್ಲಿ ದೈವಶಕ್ತಿಯಿಂದ ಒಂದು ಕಾಯಿ ಪೂಜೆ ಮಾಡಿಕೊಡ್ತೀನಿ, ತೆಂಗಿನಕಾಯಿನ. ತಕ್ಷಣ ನೀವು ಇರೋ ಮನೆ ಏನಿದೆ ಅದನ್ನು ಬದಲಾವಣೆ ಮಾಡಿ ಬೇರೆ ಮನೆಗೆ ಬಂದುಬಿಡಿ ಆದಷ್ಟು ಬೇಗನ ಅಂತ ಅಂದರು. ಆಮೇಲೆ ಆದಷ್ಟು ಬೇಗ ಬಂದುಬಿಡಿ ಅಂತ ಹಂಗಂದರು. ಆಯಿತು ಅಂತ ಅಂದ್ಬಿಟ್ಟು ಹೇಳಿದ್ವಿ. ಎಲ್ಲ ಸ್ವಲ್ಪ ಅವ್ರೇನು ಸ್ವಲ್ಪ ದುಡ್ಡು ಕಟ್ಟಿಸ್ಕೋಬೇಕು ಅಂದ್ರೆ ಕಟ್ಟಿಸ್ಕೊಂಡ್ರು ಅವ್ರ ಪೂಜೆದು ಕಾಯಿಂದಕ್ಕೆ.
ಸ್ವಲ್ಪ ಜೋರ ಮಾತಾಡಿ.
ಆದಮೇಲೆ ಬಂದುವಾಗ ಆಮೇಲೆ ನಾವು ನಮ್ಮ ಅತ್ತೆ ಮನೆಗೆ ನಮ್ಮ ಮಾವ ಏನು ಮಾಡಿದ್ರು, ಕರ್ಕೊಂಡೋದ್ರು. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಆಡಿನ ಹಾಲಲ್ಲಿ ಔಷಧಿ ಕೊಡ್ತಾರೆ ಇದಕ್ಕೆಲ್ಲ, ಇದು ಏನೋ ಕೆಟ್ಟದಾಗೈತೆ ಅಂತ ಅಂದರು. ಮಾವ ಒಳ್ಳೆ ವ್ಯಕ್ತಿನೇ, ಕರ್ಕೊಂಡೋಗಿ ಅಲ್ಲಿ ಆಡು ಹಾಲಲ್ಲಿ ನನಗೆ ಔಷಧಿನ ಕೊಡಿಸಿದ್ರು. ಔಷಧಿ ಕೊಡಿಸಿದ್ರು. ಬೆಳಗಿನ ಜಾವನೇ ಹೋಗಬೇಕು. ಹೋಗಿ ಒಂದು ಹಲ್ಲಿನಲ್ಲಿ ಕೊಡಿದಾಗ ಆ ಔಷಧಿ ತಗೊಂಡು ಬಂದ ಮೇಲೆ ಮನೆಗೆ ನೀರು ಕುಡಿಯೋಕ್ಕೆ ಆಗ್ತಿಲ್ಲ. ನೀರು ಕುಡಿದ್ರೆ ಗಂಟ್ಲಲ್ಲಿ ಈ ಅಂಗಳಲ್ಲಿ ಅಂಗ್ಳತ್ರ ಅಲ್ಲೇ ನಿಂತ್ಕೊಂಡ್ಬಿಡೋದು, ಕೆಳಗಡೆ ಫುಲ್ ಹೋಗ್ತಾನೇ ಇರಲಿಲ್ಲ, ಹಂಗೆ ಚುಚ್ಚದಂಗೆ ಆಗೋದು ಗಂಟ್ಲತ್ತೆಲ್ಲ.
ಆ ಔಷಧಿ ತಗೊಂಡ್ಮೇಲೆ ಹಾಂ
ಈ ಔಷಧಿ ತಗೊಂಡ್ಮೇಲೆ ಎಲ್ಲಿ ಹೋದರೂ ಈ ಥರ ಇದೇನು ಹಿಂಗೆ ಆಗ್ಬಿಡ್ತಾನೆ ಅಂತ ನಮ್ಮ ಮಾವನೇ ತುಂಬ ಹೆದರ್ಕೊಂಡ್ಬಿಟ್ರು. ಅಂದರೆ ತುಂಬ ಒಳ್ಳೆ ವ್ಯಕ್ತಿ ನಮ್ಮ ಮಾವ. ಆಮೇಲೆ ಈ ಥರ ಆಯ್ತಲ್ಲ ಅಂತ ಏನು ಮಾಡೋದು ಅಂತ ಅಂದ್ಕೊಂಡು ಅಲ್ಲೇ ಒಂದು 15 ದಿವಸ ಇದ್ದೆ ನಮ್ಮ ಅತ್ತೆ ಮನೇಲಿ. ಇದ್ದು ಅಲ್ಲೇ ಏನೇನೋ ಇದು ಮಾಡ್ಕೊಂಡು ನೋಡಿದ್ರು, ಒಂದು ಮುದ್ದೆ ನೀರು ಕುಡಿಯೋದಿರಲಿ, ಒಂದು ಊಟ ಮಾಡೋಕ್ಕಾಗ್ತಿಲ್ಲ, ನೀರೇ ಹೋಗ್ತಾ ಇಲ್ಲ ಅಂದರೆ ಹಂಗೆ ತೆಳ್ಳಗಾಯ್ತಾ ಬಂದೆ. ಕೊನೆಗೆ ನಮ್ಮ ಮನೆಯವ್ರು ಏನು ಮಾಡಿಬಿಟ್ರು, ಬಾ, ಬಾ ಊರಿಗೆ ಹೋಗೋಣ, ಅಲ್ಲಿ ನೋಡೋಣ ಟೌನ್ನಲ್ಲಿ, ಇಲ್ಲಿ ಹಳ್ಳಿದು ಯಾಕೆ ಔಷಧಿ ಇದಾಗಲಿಲ್ಲ, ಅಲ್ಲಿ ಯಾವ್ದಾರು ಪಟ್ಟಣದಲ್ಲಿ ಏನಾರು ಅಂತಂತ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಾಗ ಹಿಂಗೆ ಸ್ವಲ್ಪ ಯಾರ್ದೋ ಮುಖಾಂತರ ಏನಾಯಿತು, ಇಲ್ಲಿ ಎಷ್ಟೋ ಔಷಧಿ ತೊಗೊಂಡೆ, ಬೇರೆ ಥರ ಎಲ್ಲ ಆಗಲೇ ಇಲ್ಲ. ಕೊನೆಗೊಬ್ಬರು ಯಾವುದೋ ಒಂದು ಇದು ಮಧು ಚಿನ್ಮಯಿ ಅನ್ನೋರೇನೋ ಕೊಡ್ತಾರಂತೆ. ಅಯ್ಯೋ ಎಂತೆಂಥ ಕಡೆನೋ ತಗೊಂಡಿದ್ದೀವಿ, ಇವ್ರ ಹತ್ರ ಇನ್ನೆಲ್ಲಿ ಹುಷಾರಾಗುತ್ತೆ, ಏನು ಮಾಡೋದಪ್ಪ ದೇವರೇ ಇದೇನು ಅಂತ ನಮ್ಮ ಮನೆಯವರಂತೂ ತುಂಬ ಯೋಚನೆ ಮಾಡಿಬಿಟ್ರು. ನಾನಂತೂ ಆಮೇಲೆ ಕತ್ಲೆ, ನನಗೇನು ಅನ್ಸೋದು, ಕತ್ಲೆ ಮನೇಲೇ ಇರಬೇಕು ಅನ್ಸೋದು. ಬೆಳಕು ಕಂಡ್ರೆ ಆಗ್ತಿರ್ಲಿಲ್ಲ, ಬೆಳಕಂದ್ರೆ ಆಗ್ತಿಲ್ಲ, ಕತ್ಲೆ ಮನೇಲೇ ಇರಬೇಕು ಯಾವಾಗಲೂ. ಆ ಥರ ಒಂದು ಇದನ್ನು ತೊಂದರೆ ಮಾಡಿಬಿಟ್ಟಿದ್ರು. ಆಮೇಲೆ ಯಾತಕ್ಕೆ ಈ ಥರ ಆಗ್ತೈತಿ ಅಂತ ಮಕ್ಕಳು, ನನ್ನ ಮಕ್ಕಳು ತುಂಬ ಚಿಕ್ಕವರು, ಆವಾಗ ಅವ್ರು ಏನು ಮಾಡ್ತಾರೆ ಹೇಳಿ. ಹಿಂಗೆಲ್ಲ ಆದಾಗ ಆ ಪರಿಸ್ಥಿತಿಲಿ ನಮ್ಮ ಮನೆಯವ್ರೇನು ಮಾಡಿದ್ರು, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಯೋಚನೆ ಮಾಡುವಾಗ ಯಾರೋ ಒಬ್ಬರು ಒಂದು ಬೇರೆ ಹಳ್ಳಿನಲ್ಲಿ ಔಷಧಿ ಕೊಡ್ತಾರಂತೆ. ಈ ಔಷಧಿ ಕೊಡಬೇಕಾದ್ರೆ ತುಂಬ ಹುಷಾರಾಗಿದೆಯಂತೆ, ಒಂದು ಚಿಕ್ಕ ವಯಸ್ಸೇ ಅಂತೆ ಅವ್ರದ್ದು ಅಂತ ಅಂದ್ಬಿಟ್ಟು ಅಂತ ಅಂದರು. ಆಯಿತು, ಎಲ್ಲೆಲ್ಲಿ ಏನೇನಾಗುತ್ತೆ ನೋಡ್ಬಿಡೋಣ ಅಂತ ಹೋದ್ವಿ. ನೋಡಂತಂತ ಹೋದಾಗ ಅಲ್ಲಿ ಅವ್ರೇನು ಮಾಡಿದರು, ಇದಕ್ಕೇನು ಹೆದರಬೇಡಿ, ಇದೆಲ್ಲ ಎಂತೆಂಥ ತೊಂದರೆಗಳನ್ನೇ ರಿಮೂವ್ ಮಾಡಿದ್ದೀವಿ, ಇದಾಗೆ ತೊಂದರೆ ನಿವಾರಣೆ ಆಗುತ್ತೆ, ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದು ನಿಜ, ತುಂಬ ಕೆಟ್ಟದ್ದು ಮಾಡಿದ್ದಾರೆ ಅಂದ್ಬಿಟ್ಟು ಅಂದ್ರೆ ಯಾರು ಮಾಡಿದ್ದಾರೆ ಏನು ಅಂತ ಕೇಳಿ ಅವರು ಒಡಚಿ ಬಿಚ್ಚಿ ಹೇಳಲೇ ಇಲ್ಲ ನಮಗೆ. ಹೇಳಿದರೆ ಸುಮ್ಮನೆ ನಿಮಗೆ ಮನೆಗಳಲ್ಲಿ ತುಂಬ ಇದಾಗುತ್ತೆ ಘರ್ಷಣೆ, ಇಲ್ಲ ನಾವೇನು ಹೇಳಲ್ಲ, ತಿಳ್ಕೊಂಡ್ರೆ ನಮಗಿನ್ನೂ ಮುಂದೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ತಿಳ್ಕೊಂಡ್ವಿ. ಆವಾಗ ಅವ್ರೇನು ಮಾಡಿದ್ರು, ನಿಮ್ಮ ಗಂಡನ ಮನೆ ಕಡೆಯಿಂದನೇ ಆಗಿದೆ ನೋಡಪ್ಪ, ನಿಮ್ಮ ತಾಯಿ, ನಿನ್ನ ಅಕ್ಕ ತಂಗಿಯರು, ನಿನ್ನ ಒಡ ಹುಟ್ಟಿದವರಲ್ಲೇ ಆಗಿರೋದು, ಬೇರೆ ಯಾರೂ ಆಗಿಲ್ಲ, ಯಾರೂ ಮಾಡಿಲ್ಲ, ನಿನ್ನ ಒಡ ಹುಟ್ಟಿದವರಿಂದಲೇ ಈ ತೊಂದರೆ ಪ್ರಾಬ್ಲಮ್ ಆಗಿದೆ, ಊಟದೆಲ್ಲ ಹಾಕ್ಕೊಟ್ಟಿದ್ದಾರೆ, ತಿನ್ನೋ ಪದಾರ್ಥ ಎಲ್ಲ ಹಾಕ್ಕೊಟ್ಟಿದ್ದಾರೆ, ಇವೆಲ್ಲ ಮಾಡಿ ಇವರು ಇರಲೇಬಾರ್ದು, ನೀವು ಚೆನ್ನಾಗೇ ಇರಬಾರ್ದು, ನಿಮ್ಮ ಹತ್ರ ಚೆನ್ನಾಗೇ ಇದ್ದಂಗೆ ಇದ್ದಾರೆ, ಆದರೆ ಕಾಣಿಸ್ಕೋಬಾರ್ದಲ್ಲ, ನಾವು ಈ ಥರ ಮಾಡಿದ್ದೀವಿ ಅನ್ನೋಗೆ, ನಾವು ಚೆನ್ನಾಗಿದ್ದೀವಿ, ಊಟ ಮಾಡಿ ತಟ್ಟೆ ಸಹ ತೆಗಿತಾರೆ ನಮ್ಮತ್ತೆ, ಆ ಥರ ಇದು ಮಾಡಿದ್ರು, ಭಾರಿ ಇದು ಮಾಡಿದ್ರು. ಯಾತಕ್ಕೆ ಈ ಥರ ಮಾಡಿದರು ಅಂದರೆ, ನನ್ನ ನಾದಿನಿ ಒಬ್ಳಿದ್ಲು, ಅವಳು ಊರಿಂದ ಗಂಡ ಬಿಟ್ಬಿಟ್ರು, ಅಂದರೆ ಇವಳು ಸರಿಯಾದ ರೀತಿಲಿ ನಡ್ಕೊತಿರ್ಲಿಲ್ಲ, ಹಂಗಾಗಿ ಬಿಟ್ಬಿಟ್ಟ. ಆವಾಗ ಬಂದ ಮೇಲೆ ನಾವು ನಮ್ಮದೇ ಕಷ್ಟ ಇತ್ತು, ಹಂಗಾಗಿ ಅವ್ರನ್ನೆಲ್ಲರೂ ನಾವೇ ಸಾಕಬೇಕಾಯಿತು, ಅವ್ರ ಮಕ್ಕಳು, ಅವ್ರಿಗೆ ಎರಡು ಮಕ್ಕಳು, ಅವ್ರನ್ನ ಎಲ್ಲ ಸಾಕೊಂಡಿರ್ಬೇಕಾಯ್ತು. ಈ ಥರ ಒಂದು ಪ್ರಾಬ್ಲಮ್ ಇತ್ತು. ಮತ್ತು ಕರ್ಕೊಂಬಂದರೆ ಸುಮ್ಮನೆ ಗಂಡ ಹೆಂಡತಿ ಬೇರೆ ಮಾಡ್ದಂಗೆ ಆಗುತ್ತೆ, ಅವ್ರನ್ನ ಸ್ವಲ್ಪ ಏನೋ ಒಂದು ಸಮಸ್ಯೆನ ಬಗೆಹರಿಸಿ ಒಂದುಗೂಡಿಸ್ಬಿಡೋಣ ಅಂತ ನಮ್ಮಿಬ್ಬರು ಅಭಿಪ್ರಾಯ ಇತ್ತು, ನಮ್ಮ ಗಂಡಂದು ನಂದಿಬ್ರು. ಹಂಗಾಗಿ ಅವರು ಅದನ್ನೇ ಒಂದು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ರು. ಮನಸ್ಸಲ್ಲಿ ಇಟ್ಕೊಂಡು ಏನು ಮಾಡಿದ್ರು, ಎಲ್ಲ ಏನೇನೋ ಕೆಟ್ಟದ್ದು ಮಾಡೋಕ್ಕೆ ಶುರು ಮಾಡಿದರು. ನನ್ನ ನಾದಿನಿ ಬಂದ ಮೇಲೆ ಅತ್ತೆ ಅಂತಾರಿಲ್ಲ, ಅವರು ಆ ಥರ ಆಗೋದ್ರು, ಅತ್ತೆ ನಾದಿನಿ ಎಲ್ಲ ಸೇರ್ಕೊಂಡು ಮಾಡಿ ಕೊನೆಗೆಲ್ಲ ನಮಗೆ ಗೊತ್ತಾಗಿ ಈ ಮಧು ಚಿನ್ಮಯ ಅನ್ನೋರ ಹತ್ರ ಬಂದ್ವಿ. ಬಂದ ಮೇಲೆ ಅವರು ನಮಗೆ ಕೆಲವು ಮೆಡಿಸಿನ್ ಏನೇನು ತಗೋಬೇಕು, ಯಾವ ಒನ್ ಬೈ ಒನ್ ಯಾವ ಥರ ತಗೋಬೇಕು ಅದೆಲ್ಲ ಕೊಟ್ಟರು. ಮತ್ತು ಕೆಲವು ಮಂತ್ರಾಕ್ಷತೆ ಇದು ಕಾರ್ಡ್ ಕೊಟ್ಟರು. ಎಲ್ಲ ಮಾಡಿ ನಮಗೆ ತುಂಬ ಒಳ್ಳೆಯದಾಯಿತು. ಅಲ್ಲಿಂದ ಈಚೆಗೆ ಚೆನ್ನಾಗೇ ಇದ್ದೀವಿ, ಎಲ್ಲ ಸಮಸ್ಯೆನ ಬಗೆಹರಿದು.
ಕಣ್ಣಿಂದೊಂದು
ಕಣ್ಣಿಂದೊಂದು ಸ್ವಲ್ಪ ಸಮಸ್ಯೆ ಇತ್ತು, ಅದು ಎಲ್ಲ ನಿವಾರಣೆ ಆಗ್ತಾಯಿತ್ತು, ಎಲ್ಲ ಚೆನ್ನಾಗಾಯಿತು. ಮುಖ ಬಾಡಿ ಎಲ್ಲ ಬೆಳಕು ನೋಡಬೇಕು, ನಾನು ಕೆಲಸಕ್ಕೆ ಹೋಗ್ಬೇಕು ಅನ್ನೋದು ಯಾವುದೇ ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಆ ಥರ ಮಾಡಿಬಿಟ್ಟಿದ್ರು. ಅದು ಹಿಂಗೆ ಮಾಡಿದರು, ಏನು ಕತ್ತಿಯೋ, ಯಾರಿಗೆ ನಾವು ಕೆಟ್ಟದ್ದು ಮಾಡಿದ್ರ. ಒಟ್ಟಿನಲ್ಲಿ ದೇವ್ರ ದಯದಿಂದ ಇವರಿಂದ ನಮ್ಮ ಸಮಸ್ಯೆ ಎಲ್ಲ ಬಗೆಹರಿದು ಒಂದು ದೇವರೇ ದಾರಿ ತೋರಿಸಿ ಇವ್ರ ಹತ್ರ ಬಂದು ಎಲ್ಲ ಕಷ್ಟಗಳು ಬಿಡುಗಡೆ ಆಗಿ ನಾವು ಚೆನ್ನಾಗಿದ್ದೀವಿ, ಸುಖವಾಗಿದ್ದೀವಿ.
ಈಗ ಆ ಥರ ಪ್ರಾಬ್ಲಮ್ ಮಾಡಿದವರು ಹೇಗೋ ಸತ್ತೋದ್ರು ಅಂತ ಹೇಳಿದ್ರಲ್ಲ.
ಈಗ ಪ್ರಾಬ್ಲಮ್ ನೋಡಿ, ನಮಗೆ ತೊಂದರೆ ಮಾಡಿದ್ರೆ ಹೇಳ್ತಾರಲ್ಲ, ಮಾಡಿದ್ದು ಅವ್ರಿಗೂ ಒಂದು ಟೈಮು ಕೊಟ್ಟು ದೇವರು ಅವ್ರಿಗೇನು ಮಾಡ್ಬೇಕು ಮಾಡೇ ಮಾಡ್ತೆ ಹಿಂದಿರುಗುತ್ತೆ ಅಂತ. ಹಂಗೆ ನಮ್ಮ ಅತ್ತೆ ಸಾಯ್ಬೇಕಾದ್ರೆ ಹೇಳಬಾರ್ದು, ಯಾವ ಶತ್ರುಗೂ ಬರಬಾರ್ದು, ಆ ಥರ ಸತ್ತೋಗಿದ್ದು. ಎಲ್ಲ ಹಂಗೆ ಇವು ಗೊದ್ದಗಳೆಲ್ಲ ಮುತ್ಕೊಂಡು ಕೂತ ಜಾಗದಲ್ಲಿ ಕೂತ್ಕೊಂಡ್ಬಿಟ್ಟಿರೋರು. ಅಷ್ಟು ಇದಾಗ ಒತ್ತೋಗಳೆಲ್ಲ ಮುತ್ಕೊಂಡು ಹಂಗಿದಾರೆ. ಆ ಥರ ಆದರೂ ನಮ್ಮ ಮನೆಯವರು ನನ್ನ ಗಂಡ ಹಂಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವ್ರನ್ನ. ಅಷ್ಟು ಗೊತ್ತಾಗಿದ್ರು ತಾಯಿ ಅಲ್ವಾ ಅಂತ ಆ ಥರ ಮಾಡಿ ನನಗೆ ಕೂರಿಸಿದ್ರು. ನೋಡಿದರೆ ಅವ್ರ ಮನೆ ಆಸ್ತಿ ಕೇಳಲಿಲ್ಲ, ಏನೂ ಕೇಳಿಲ್ಲ, ಇದುವರೆಗೂ ನಾವೇನು ಕೇಳಿಲ್ಲ. ಬಿಡು ಮೈದಾನ ಅದನ್ನೇ ಇಟ್ಕೊಳ್ಳಿ ಅಂತ ಇದ್ದೀವಿ ನಾವು. ಇವಾಗ ಚೆನ್ನಾಗಿದ್ದೀವಿ, ಸುಖವಾಗಿದ್ದೀವಿ ನಾವು ಹೇಳ್ಬೇಕು ಅಂದರೆ. ಅವರು ಕೊಟ್ಟಿದ್ದ ಒಂದು ದಯೆಯಿಂದ, ಅವರು ಒಂದು ಮಂತ್ರಾಕ್ಷತೆಯಿಂದ ತೆಂಗಿನಕಾಯಿ ಒಂದು ಮಂತ್ರಿಸಿದ ಕೊಟ್ಟಿದ್ರು. ಎಲ್ಲದರಿಂದನೂ ಒಳ್ಳೆಯದಾಗಿ ಇವಾಗ ಚೆನ್ನಾಗಿದ್ದೀವಿ. ಯಾವ ರೀತಿಯಲ್ಲಿ
ನೀವು ಅದೇ ಥರನೇ ಫಾಲೋ ಮಾಡಿದ್ದೀರಾ,
ಬೇಕಾದಂಗಿದ್ದೀವಿ. ಇರೋ ಸಮಸ್ಯೆ ಎಲ್ಲ ಬಿಡುಗಡೆ ಆಗೈತೆ, ಎಲ್ಲ ಒಳ್ಳೆ. ಅದೇ ರೀತಿ ನೀವು ನಿಮ್ಮಲ್ಲಿ ಸಮಸ್ಯೆಗಳಿದ್ದರೆ ಅವರನ್ನು ಭೇಟಿ ಮಾಡಿ.
ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ದೀರಾ, ಹಂಗಾಗಿ ನಿಮಗೆ ರಿಸಲ್ಟು ಚೆನ್ನಾಗಿ ಬಂದಿದೆ.
ಹ್ಞೂ ಹೌದು, ಚೆನ್ನಾಗಿ ಬಂತು. ಎಲ್ಲೆಲ್ಲ ತಿರುಗಿದ್ರು ಏನೇನು ನನಗೆ ಇದಾಗಲ್ಲ, ನಾವು ಇನ್ನೇನು ಬದುಕಲ್ಲ, ಸತ್ತೋಗ್ಬಿಡ್ತಾರೆ, ಸತ್ತೋಗ್ಬಿಡ್ತೀನಿ, ಮಕ್ಕಳು ಸಹ ಗೋಳಾಡ್ಕೊಂಡು ಚಿಕ್ಕ ಚಿಕ್ಕ ಮಕ್ಕಳು ನನಗೆ ಹಿಂಗೆಲ್ಲ ಆಗಿತ್ತು. ಅವ್ರ ದಯೆಯಿಂದ ನಿಜವಾಗ್ಲೂ ಅವರು ಒಂದು ದೈವ ರೂಪದಲ್ಲಿ ಬಂದು ನಮಗೆ ಆ ವಿಷಯ ಗೊತ್ತಾಗ ಅವ್ರನ್ನ ಭೇಟಿ ಮಾಡಿ ಅವರಿಂದ ನಾವು ಎಲ್ಲ ಮೆಡಿಷನ್ನು ಎಲ್ಲ ತಗೊಂಡು ಚೆನ್ನಾಗಿದ್ದೀವಿ.
ಮೇನ್ ಏನಂದರೆ ಫಾಲೋ ಮಾಡಬೇಕಷ್ಟೇ. ನೀವು ಏನು ಹೇಳ್ತೀವಿ ಅದು ಕರೆಕ್ಟಾಗಿ ಫಾಲೋ ಮಾಡಿ.
ಹೌದು, ಅವರೇನು
ನೀವು ಚೆನ್ನಾಗಿ ಫಾಲೋ ಮಾಡಿದರೆ ಹಾಗಾಗಿ ನಿಮಗೆ ಒಳ್ಳೆ ರಿಸಲ್ಟ್ ಬಂದಿದೆ.
ಅವ್ರೇನು ಹೇಳ್ಕೊಟ್ರು ಅದನ್ನು ಫಾಲೋ ಮಾಡಿದ್ದೀವಿ. ಮೇಲಾಗಿ ಏನಪ್ಪ ಅಂತ ಅಂದರೆ ನಾವು ನಂಬಿಕೆ ಇಡಬೇಕು, ದುಡ್ಡು ಇವತ್ತು ಕಳಿತೀವಿ, ನಾಳೆ ದುಡಿತೀವಿ. ನಮ್ಮ ಆರೋಗ್ಯ ಚೆನ್ನಾಗಿತ್ತು, ನಾವು ಚೆನ್ನಾಗಿದ್ದೀವಿ ಎಲ್ಲ ರೀತಿನಲ್ಲೂ ಅಂದರೆ ಬೇಕಾದಂಗೆ ದುಡ್ಡು ದುಡಿಬೋದು, ಚೆನ್ನಾಗಿರ್ಬೋದು. ಮಕ್ಕಳು ಎಲ್ಲ ನಾವೇ ಹೋಗ್ಬಿಟ್ರೆ ನಮ್ಮ ಮಕ್ಕಳು ಗತಿ ಏನು?
ಈ ಥರ ಎಲ್ಲ ನಾವು ರಿಮೂವ್ ಮಾಡೋಕೆ ನಮಗೂ ಒಂದೊಂದು ಟೈಮು ಕಷ್ಟ ಆಗುತ್ತೆ, ಕೆಲವೊಂದೊಂದೆಲ್ಲ ಅಡೆತಡೆ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಹೌದು, ಆಗುತ್ತೆ. ಯಾಕಂತಂದ್ರೆ ಅಂಥದ್ದು ಹ್ಞೂ ಹ್ಞೂ
ಈಗ ನಿಮ್ಮದೊಂದು ತಾಳಶಾಸ್ತ್ರದಲ್ಲಿ ನೋಡ್ಬೇಕಾದ್ರೂ ಅಷ್ಟೇ, ನನಗೆ 2 ದಿನ ಟೈಮ್ ತೊಗೊಂಡೆ ನಾನು ಅದನ್ನ ನೋಡೋದಕ್ಕೇ. ಅದು ಒಡಚಿ ಬಿಚ್ಚಿ ಅದೇನು ಅಂತಲೂ ನನಗೂ ಕರೆಕ್ಟಾಗಿ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಅಷ್ಟು ಪವರ್ ಆಗಿ ಮಾಡಿದ್ರು ಅಂದರೆ ನೋಡಿ, ನೀರು ಕುಡಿದ್ರೆ ನನ್ನ ಗಂಟ್ಲಲ್ಲಿ ಇಳ್ಕೊಳ್ಳೋದು ಅಂದರೆ ಮುಂದಕ್ಕೆ ಒಳಗಡೆಗೆ ಹೋಗ್ತಿರ್ಲಿಲ್ಲ ಅಂದರೆ ಅವ್ರು ಇನ್ನೆಷ್ಟು ಮಾಡಿರಬೇಕು, ಮಾಡಿಸಿರ್ಬೇಕು, ಅವ್ರು ಮಾಡಿರಬೇಕು.
ಅಷ್ಟು ಪವರಾಗಿ ಮಾಡಿದರು.
ಅವರೆಲ್ಲ ಬಿಡಿ ಹೋದರು, ಅದು ವಿಷಯ ಎಲ್ಲ ವಿದ್ಯೆಯನ್ನು ಬಳಸಿ ಕೊನೆಗೆ ಅವರ ಮಕ್ಕಳಲ್ಲಿ ನಮ್ಮ ನಾದ್ನಿ ಅತ್ತೆ ಎಲ್ಲ ಒಂದೊಂದು ದಿಕ್ಕಾಗಿ ಒಂದೊಂದು ತೊಂದರೆ ಇವತ್ತು ಅನುಭವಿಸ್ತಾ ಇದ್ದಾರೆ.
ಟೋಟಲಾಗಿ ಏನೇನು ವಿದ್ಯೆ ಇದೆ ಎಲ್ಲ ಬಳಸ್ಬಿಟ್ಟಿದ್ದಾರೆ.
ಅತ್ತೆ ಹೊರಟೋದ್ರು, ಮಾವ ಮಾತ್ರ ಒಳ್ಳೇರಿದ್ರು ಸತ್ಯವಾಗಿ ಹೇಳ್ಬೇಕು ಅಂದರೆ. ಆದರೆ ಈ ಥರ ಎಲ್ಲ ಮಾಡ್ತಾರೆ ಅಂತ ನಮ್ಮ ಮಾವಂಗೆ ಗೊತ್ತಿರಲಿಲ್ಲ. ಅಂದರೆ ನನ್ನ ಗಂಡನಿಗೂ ಸಹ ನನ್ನ ತಾಯಿ ಇಂಥದ್ದು ಮಾಡಿದಾಳ ಅನ್ನೋಷ್ಟು ಅದು ಬೇಗ ನಂಬಿಕೆ ಬರಲಿಲ್ಲ ಅವ್ರಿಗೆ. ಆ ಥರ ಪ್ರೀತಿಯಿಂದ ಏನು ಬಹಳ ನೋಡ್ಕೊಂಡಿದ್ದಂಗೆ ನಾಟಕ ಮಾಡೋರು. ಆಮೇಲೆ ಎಲ್ಲ ಗೊತ್ತಾಯ್ತು, ನಮಗೆ ನಂಬಿಕೆ ಬರ್ತಿರ್ಲಿಲ್ಲ, ನಮ್ಮ ಅತ್ತೆ ನಿಜವಾಗ್ಲೂ ಈ ಥರ ಮಾಡಿದಾರ. ಅಷ್ಟು ನಾನು ಊಟ ಮಾಡಿದ ತಟ್ಟೆಯನ್ನು ಸಹ ನಾನು ತೆಗಿಯಕ್ಕೆ ಬಿಡ್ತಿರ್ಲಿಲ್ಲ. ನಾನು ಕೆಲಸದಿಂದ ಬಂದ ತಕ್ಷಣ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದನ್ನ ಹಂಗೆ ತಿರುಗಿಸ್ಬಿಟ್ಲು ನನ್ನ ಆಜ್ಞೆಯನ್ನು
Thank you.
ನೋಡಿ.